ಮೂವತ್ತ ಐದು ವರ್ಷಗಳ ಹಿಂದೆ ಮೃತಪಟ್ಟ ಎರಡು ಗಂಡು ಹಾಗೂ ಎರಡು ಹೆಣ್ಣು ಮಕ್ಕಳಿಗೆ ಮದುವೆ ನಡೆಯಿತು. ಆಗಸ್ಟ್ ಹತ್ತು ಭಾನುವಾರ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ವೇಣೂರು ಬರ್ಕಜೆ ದುರ್ಗಾಪರಮೇಶ್ವರಿ ಹಾಗೂ ನವಗುಳಿಗ ಕ್ಷೇತ್ರದಲ್ಲಿ ಧರ್ಮದರ್ಶಿ ರಮೇಶ್ ಅವರ ಪೌರೋಹಿತ್ಯದಲ್ಲಿ ನಡೆದ ಪ್ರೇತಗಳ ಮದುವೆಗೆ ಸುಮಾರು ನೂರಕ್ಕೂ ಹೆಚ್ಚು ಮಂದಿ ಸಾಕ್ಷಿಗಳಾಗಿದ್ದರು. ಬೆಳ್ತಂಗಡಿ ತಾಲೂಕಿನ ಶಾರದಾ ಎಂಬ ವಧುವಿನ ಕುಟುಂಬ ಹಾಗೂ ಬಂಟ್ವಾಳ ತಾಲೂಕಿನ ಕಲ್ಲಡ್ಕದ ಸದಾಶಿವ ಎಂಬ ವರನ ಕುಟುಂಬದ ನಡುವೆ ಮದುವೆ ಸಂಬಂಧ ಏರ್ಪಟ್ಟಿದೆ. ಇನ್ನೊಂದು ಜಾರಗುಡ್ಡೆ ಕೆಲ್ಲಪುತ್ತಿಗೆಯ ಯಾದವ ನಡುವೆ ಬಂಟ್ವಾಳ ತಾಲೂಕಿನ ನಡೆಯಾರ್ನ ಯಶೋಧ ಮದುವೆ ಸಂಬಂಧ ಏರ್ಪಟ್ಟಿತು. ತುಳುನಾಡಿನಲ್ಲಿ ಆಟಿ ಮಾಸದಲ್ಲಿ ನಡೆಯೋ ಈ ಪ್ರೇತಗಳ ಮದುವೆ ವಿಚಿತ್ರ ಅನಿಸಿದ್ರೂ ಬಹಳಷ್ಟು ವರ್ಷದಿಂದ ನಡೆದುಕೊಂಡು ಬಂದಿದೆ. ಮೃತರ ಆತ್ಮಕ್ಕೆ ಸದ್ಗತಿ ಸಿಕ್ಕಿರದೆ ಕುಟುಂಬದಲ್ಲಿ ಕಾಣಿಸುವ ಸಮಸ್ಯೆಗಳಿಗೆ ಜ್ಯೋತಿಷದಲ್ಲಿ ಕಂಡುಬರುವ ಪರಿಹಾರವಾಗಿ ಈ ರೀತಿಯ ಮದುವೆಗಳು ನಡೆಯುತ್ತವೆ. ಈ ಪ್ರೇತಗಳ ಮದುವೆ ತುಳು ಸಂಪ್ರದಾಯದ ಕಟ್ಟುಪಾಡುಗಳಂತೆ ನಡೆಯುವುದು ವಿಶೇಷ.
ಬರಿ ಬರಿ ಬಂಧನ ಅಂತಂದರೆ ಆ ಬರಿಗೆ ನಮ್ಮ ಜಾತಿಗೆ ಒಂದು ಬರಿ ಬಂಧನ ಉಂಟು. ಆ ಬರಿ ಬಂಧನ ಹೇಳಿ ಅದು ಸರಿಕಟ್ಟ ಆದಮೇಲೆ ಗಂಡ ಹುಡುಗಿಗೆ ಆಗ್ಬೋದು, ಹುಡುಗಿಗೆ ಗಂಡ ಆಗ್ಬೋದು ಅಂತೇಳಿ ನಾವು ಹಿರಿಯರು ಕೂತ್ಕೊಂಡು ಮಾತಾಡೋದು. ಆಮೇಲೆ ಒಂದು ಪುರೋಹಿತರ ಕೇಳಿ ಇಂಥಂಥ ದಿವಸದಲ್ಲಿ ಮಾಡ್ಬೋದು ಅಂತೇಳಿ ಅವ್ರ ಹತ್ರ ಕೇಳ್ತೇವೆ. ಅವರು ನಮಗೆ ಆಗ್ತದೆ ಇಲ್ವೋ ಅಂತೇಳಿ ಅವರು ಏನು ಒಂದು ಪ ಅಕ್ಕಿಯಲ್ಲಿ ನೋಡ್ತಾರೆ ಅವರು. ನೋಡಿ ಆಗ್ಬೋದು ಅಂತ ಹೇಳಿದ ಮೇಲೆ ನಾವು ಅದನ್ನು ಕೆಲಸವನ್ನು ಮುಂದುವರಿಸ್ತೇವೆ.
ಮರಣ ಆಗಿ ಹೋಗ್ತಾರೆ ಚಿಕ್ಕಿಂದಲೇ. ಆ ಪ್ರಯುಕ್ತ ಅವರು ದೊಡ್ಡವಾದಾಗ ಅವರಿಗೆ ಒಂದು ಈ ಮದುವೆ ಒಂದು ಅಪೇಕ್ಷಿಸ್ತಾರೆ ಅವರು.
ಅಂದರೆ ಮೋಕ್ಷ ಸದ್ಗತಿ.
ಮೋಸ ಸದ್ಗತಿ ಆಗ್ತದೆ. ಆದ ಮೇಲೆ ಅವರಿಗೊಂದು ಈ ಪ್ರೇತಗಳಿಗೆ ಒಂದು ಮದುವೆಯೊಂದು ಉಂಟು.
ಅದು ಆಟಿ ತಿಂಗಳಲ್ಲಿ ಮಾತ್ರ.
ಆಟಿ ತಿಂಗಳಲ್ಲಿ ಮಾತ್ರ ಅದು, ಆಟಿ ತಿಂಗಳಲ್ಲಿ ಮಾತ್ರ. ಆಟಿ ತಿಂಗಳನ್ನು ಮಾಡ್ತಾರೆ ಎಲ್ಲ, ಇಲ್ಲಿ ಬೆಳಿಗ್ಗೆ ಮಾಡ್ತಾರೆ, ಕೆಲವು ಮನೆಯಲ್ಲಿ ರಾತ್ರಿ ಮಾಡ್ತಾರೆ. ಅವಾಗ ಇಲ್ಲಿ ಮಾಡಿದೊಂದು ಒಳ್ಳೆಯದೇ ನಮ್ಮ ಈ ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ.
Namma T V, the pulse of coastal Karnataka.